ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಡಾಕ್ಟರ್ BR Ambedkar ಬಾಲಕಿಯರ ಶಾಲೆಯಲ್ಲಿ ವಾರ್ಷಿಕೋತ್ಸವ ಸಮಾರಂಭ. ಮಸ್ಕಿ ತಾಲೂಕಿನ ಹಾಲಪುರ ಗ್ರಾಮದಲ್ಲಿರುವ ಡಾಕ್ಟರ್ BR Ambedkar ವಸತಿ ಶಾಲೆಯ 10ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಪ್ರಾರಂಭದಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳ ತಂದೆ ತಾಯಿಗಳಿಗೆ ಪಾದಪೂಜೆಯು ಭಾರತದ ಅಪ್ಪಟ ಸಂಸ್ಕೃತಿ ಸಂಪ್ರದಾಯ ಪ್ರತಿಬಿಂಬಿಸುವ ಭಕ್ತಿ ಭಾವದಿಂದ ಪಾದಪೂಜೆ ನಡೆಯಿತು. ನಂತರ ವೇದಿಕೆ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಜಂಗಮರಹಳ್ಳಿ ಪರಮಪೂಜ್ಯ ಶ್ರೀ ದಂಡಗುಂಡಪ್ಪ ತಾತ ಹಾಗೂ ಪರಮಪೂಜ್ಯ ಶ್ರೀ ಚಂದ್ರಮೌನೇಶ ತಾತನವರು ಸಾನ್ನಿಧ್ಯವನ್ನ ವಹಿಸಿ ಉದ್ಘಾಟಿಸಿದರು. ವಿಶೇಷ ಭಾಷಣಕಾರರಾಗಿ ಆಗಮಿಸಿ ಮಾತನಾಡಿದ ಶರಣಬಸವ ಶಿಕ್ಷಕರು, ವಿದ್ಯಾರ್ಥಿನಿಯರಿಗೆ ಇಂದು ಸರ್ಕಾರ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ಬಂದಿವೆ, ಎಲ್ಲರೂ ಬಳಸಿಕೊಳ್ಳಿ. ಮುಖ್ಯವಾಗಿ ನೀವು ಅಭ್ಯಾಸದ ಜೊತೆಗೆ ನಮ್ಮ ಸಂವಿಧಾನದ ಕಾನೂನನ್ನ ಸರಿಯಾಗಿ ಅಧ್ಯಯನ ಮಾಡಿ ಅರ್ಥ ಮಾಡಿಕೊಳ್ಳಿ. ಭವಿಷ್ಯಕ್ಕೆ ಕಾನೂನಿನ ನಮಗೆ ಶ್ರೀ ರಕ್ಷೆ, ಅದಕ್ಕೆ ನಾವು ಬದ್ಧರಾಗಬೇಕು ಎಂದು ಹೇಳಿದರು. ನಂತರ ಶಾಲೆಯ ಪ್ರಾಚಾರ್ಯರಾದ ಶ್ರೀ ವೆಂಕೋಬ ದೇವಪುರರವರು ಮಾತನಾಡುತ್ತಾ, ನಮ್ಮ ಶಾಲೆಯು ಎಲ್ಲಾ ಶಿಕ್ಷಕರನ್ನ ಒಳಗೊಂಡಿರುವ ನುರಿತ ಶಿಕ್ಷಕರ ಪಡೆ ಇದೆ. ವಿದ್ಯಾರ್ಥಿಗಳು ನಿರಂತರವಾಗಿ ಓದು, ಸತತ ಪ್ರಯತ್ನ ಜೀವನದಲ್ಲಿ ಯಶಸ್ವಿ ಕೊಡುತ್ತದೆ. ಹಾಗೆ ಗುರು ಹಿರಿಯರಿಗೆ ಗೌರವ ಕೊಡಬೇಕು. ಇನ್ನೇನು ಪರೀಕ್ಷೆ ಹತ್ರ ಬರುತ್ತವೆ, ಅದಕ್ಕೆ ಯಾರೂ ಭಯಭೀತರಾಗದೆ ಧೈರ್ಯದಿಂದ ಎದುರಿಸಿ ಉತ್ತಮ ಅಂಕ ಗಳಿಸಿ ಶಾಲೆಗೆ, ತಂದೆ ತಾಯಿಯರಿಗೆ, ಊರಿಗೆ ಕೀರ್ತಿ ತರಬೇಕು ಎಂದು ಪ್ರಾಚಾರ್ಯರಾದ ಶ್ರೀ ವೆಂಕೋಬ ದೇವಪುರ ಹೇಳಿದರು. ಈ ಸಂದರ್ಭದಲ್ಲಿ ಅತಿಥಿಗಳಾಗಿ ಶರಣಬಸವ ಈಚನಾಳ, ಸುಭಾಷ್ ಸಿಂಗ್, ಮಂಜುನಾಥ್ ಮುಖ್ಯ ಗುರುಗಳು, ಚನ್ನಬಸಪ್ಪ ಪ್ರಾಚಾರ್ಯರು, ಗುರುಪದಪ್ಪ ಪ್ರಾಚಾರ್ಯರು, ಸಿದ್ಲು ಬೆಸ್ಟ್ ಪಬ್ಲಿಕ್ ಶಾಲೆ ಪಾಲಕರ ಪ್ರತಿನಿಧಿ ರಮೇಶ, ಶರಣಮ್ಮ, ಶಾಲಾ ಸಿಬ್ಬಂದಿಗಳಾದ ರೇವಣ ಸಿದ್ದಪ್ಪ, ಸುನೀತಾ, ಅಚ್ಚಮ್ಮ, ವೆಂಕಟೇಶ್, ವೀರಯ್ಯ, ಶರಣಬಸವ, ಶಾಂತಮ್ಮ, ಶರಣಮ್ಮ, ರತ್ನಮ್ಮ, ವಿದ್ಯಶ್ರೀ, ಸೌಮ್ಯ ಹಾಗೂ ಪಾಲಕ ಪೋಷಕರು ಇದ್ದರು. ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ನಮ್ಮ ಈ ಭಾಗದಲ್ಲಿ ಅತ್ಯುತ್ತಮ ಶಾಲೆ ಅಂತೇಳಿ ಕೀರ್ತಿಗೆ ಪಾತ್ರ ಆಗಿರುವಂತಹ ಶಾಲೆ. ಅದೇ ರೀತಿಯಾಗಿ ಎರಡನೇ ವರ್ಷದಲ್ಲಿ ಕೂಡ 100ಕ್ಕೆ 100ರಷ್ಟು ಫಲಿತಾಂಶ. ಮೊನ್ನೆ ನಡೆದಂತ ಪರೀಕ್ಷೆಯಲ್ಲಿ ಕೂಡ ಅತ್ಯುತ್ತಮ ಫಲಿತಾಂಶ. ಆದರೆ ಒಂದು ವಿದ್ಯಾರ್ಥಿನಿ ಮಾತ್ರ ಅನುತ್ತೀರ್ಣರಾದರು. ಅದು ಆಗ್ಬಾರ್ದಾಗಿತ್ತು, ಅನಿವಾರ್ಯತೆ ಅದು. ಈಗಂತೂ ವ್ಯವಸ್ಥೆ ಬಹಳಷ್ಟು ಸರ್ಕಾರದಲ್ಲಿ ಬಹಳಷ್ಟು ವೆಬ್ಕಾಸ್ಟಿಂಗು ಅದು ಇದು ಬಂದು ಮಕ್ಕಳು ಸ್ವಲ್ಪ ಭಯಭೀತರಾಗಿ ಸ್ವಲ್ಪ ಕೊನೆಯ ಗಳಿಗೆಯಲ್ಲಿ ಒಂದು ಅನುತ್ತೀರ್ಣರಾದರು. ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅತ್ಯುತ್ತಮ ಫಲಿತಾಂಶವನ್ನ ತಂದುಕೊಟ್ರು. ಈ ವರ್ಷದ ಮಕ್ಕಳು ಕೂಡ ನಾನು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಈ ವರ್ಷದ ಮಕ್ಕಳು ಕೂಡ ಅತ್ಯುತ್ತಮವಾದಂತಹ ಫಲಿತಾಂಶ ತಂದು ಶಾಲೆಗೆ ಕೀರ್ತಿ ತಂದು ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ಆಸೆ ಭಾವನೆಯನ್ನ ನಾನು ಹೊಂದಿದ್ದೀನಿ. ಯಾಕಂದ್ರೆ ಇಷ್ಟು ಧೈರ್ಯವಾಗಿ ಹೇಳ್ಬೇಕಂತಂದ್ರ ನಮ್ಮ ಎಲ್ಲ ಗುರುವೃಂದ ಐತಲ್ಲ, ನಮ್ಮ ಸೈನ್ಯ ಏನೈತಲ್ಲ, ಯಾವತ್ತೂ ನಾನು ಹೇಳಿದಂತ ಮಾರ್ಗದರ್ಶನಕ್ಕೆ, ನಾವು ಹೇಳಿದಂತ ಸಲಹೆಗೆ ಒಪ್ಪಿಕೊಂಡು ಕಂಕಣಬದ್ಧರಾಗಿ ಇವತ್ತು ಆ ಮಕ್ಕಳ ಏಳಿಗೆಗಾಗಿ, ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಇವತ್ತೆಲ್ಲ
ಬ್ಯಾಂಕ್ ಟೈಮಿಂಗ್ ಆಗ್ಬೇಕಂದ್ರೆ ನೆಟ್ ಬ್ಯಾಂಕಿಂಗ್ ಐತೆ.
ಮಳೆ ಸುರಿಸಿತು ಬಾಸಿ ಹಾಡು, ಇಂದು ಸುಮಧುರ ಸುಸಮಯ. ನಲ್ಲಿ ನಲಿದು ಹೆಜ್ಜೆ ತಾಳದಿಂದ, ನಗು ಚೆಲ್ಲಿ ಪ್ರೀತಿ ಪ್ರೇಮದಿಂದ ಸ್ವಾಗತ.
ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳ್ಕೊಳ್ತೇನೆ.
ಸರ್, ಇಲ್ಲಿ ನೋಡಿ ಸರ್. ಒಂದು second sir, ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್ ಸರ್.